ಹಲೋ ಫ್ರೆಂಡ್ಸ್, ನಮಸ್ಕಾರ. Suguna Jain YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುಗುಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ರು ಅವರೆಲ್ಲರಿಗೂ ಕೂಡ thank you. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೊಂದು ನಾನು ಪವರ್ಫುಲ್ ಆದಂತಹ ಟೆಂಪಲ್ಗೆ ಹೋಗ್ತಾ ಇದ್ದೇನೆ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹೌದು, ತುಂಬ ಅಂದರೆ ತುಂಬ ಸ್ಪೆಷಲ್ ಆದಂತಹ ಈ ಒಂದು ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಹೌದು, ನೋಡ್ತಾ ಇರ್ಬೋದು ನೀವು, ವಡನಬೈಲು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು ತುಂಬ ಅಂದರೆ ತುಂಬ ಪವರ್ಫುಲ್. ಯಾರಿಗೆಲ್ಲ ಮಕ್ಕಳಾಗಲಿಲ್ಲ ಅನ್ನೋರು ಅನ್ನೋ ಸಮಸ್ಯೆ ಇದೆ, ಖಂಡಿತವಾಗ್ಲೂ ಅವರೊಮ್ಮೆ ಈ ಟೆಂಪಲ್ಗೆ ಭೇಟಿ ಕೊಡಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಪರಿಹಾರವಾಗುತ್ತೆ. ನಾನು ಒಂದಲ್ಲ ಒಂದು ಟೈಮಲ್ಲಿ ಮಕ್ಕಳಾಗಲಿಲ್ಲ ಅಂತ ಹೇಳಿದಾಗ ಈ ದೇವರು ನನ್ನನ್ನು ಕೈ ಹಿಡಿದಿದೆ. ಹಾಗಾಗಿ ನಾನು ತುಂಬ ನಂಬ್ತೇನೆ ದೇವರನ್ನು. ನೀವು ಕೂಡ ಖಂಡಿತವಾಗ್ಲೂ ಒಮ್ಮೆ ಭೇಟಿ ಕೊಡಿ. ಮಕ್ಕಳಾಗಲಿಲ್ಲ ಅನ್ನೋರಿದ್ದರೆ ಅಥವಾ ಏನೇ ಸಮಸ್ಯೆಗಳಿದ್ದರೂ ಒಮ್ಮೆ ನೀವು ಈ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ಈಡೇರುತ್ತೆ. ಇದು ಕಾರ್ಗಲ್ಪೇಟೆ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವಂತಹ ಒಂದು ದೇವಸ್ಥಾನ. ಜೋಗಕ್ಕೆ ಇದು ತುಂಬ ನಿಯರ್ ಆಗಿದೆ. ಇದು ಶರಾವತಿ ವಿದ್ಯುದಾಗಾರದ ಪ್ರದೇಶ ಆಗಿರೋದ್ರಿಂದ ಇಲ್ಲಿಗೆ ಹೋಗಬೇಕಾದ್ರೆ ನೀವು ಅನುಮತಿ ಪತ್ರವನ್ನು ಕೂಡ ತೊಗೊಂಡು ಹೋಗಬೇಕಾಗತ್ತೆ. ಏನಿಲ್ಲ, ಸಿಂಪಲ್ಲಾಗಿ ಜಸ್ಟ್ ಒಂದು ನಾವು ಅಲ್ಲೊಂದು ಟೋಕನ್ ಕೊಡ್ತಾರೆ, ಅದನ್ನು ತೊಗೊಂಡೋದ್ರೆ ಆಯಿತು. ಓಕೆ, ಇಲ್ಲಿಯೇ ನೋಡ್ಬೋದು ನೀವು, ಚೆಕ್ ಪೋಸ್ಟ್ ಇದೆ ಒಂದು. ಅಲ್ಲಿ ಏನಿಲ್ಲ, ನಿಮ್ಮ ಕಾರ್ ನಂಬರ್ ಮತ್ತು ಆಧಾರ್ ಕಾರ್ಡ್ ನಂಬರ್ ಮತ್ತು ಫೋನ್ ನಂಬರ್ ಅಷ್ಟನ್ನು ತೊಗೊಳ್ತಾರೆ ಅನಿಸುತ್ತೆ, ವೆರಿಫಿಕೇಷನ್ಗೆ ತೊಗೊಳ್ತಾರೆ. ಅದನ್ನು ಕೊಟ್ಟರೆ ಅವರೊಂದು ಟೋಕನ್ ಕೊಡ್ತಾರೆ, ಅದನ್ನು ಬರುವಾಗ ನಾವು ರಿಟರ್ನ್ ಕೊಟ್ಟು ಬಂದರೆ ಆಯಿತು. ಎಲ್ಲಿಯೂ ಕೂಡ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಇದು ಜೋಗದಿಂದ ಸುಮಾರು ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ. ಎಲ್ಲ ಕಡೆ ನಿಮಗೆ ಬೋರ್ಡ್ ಇದೆ, ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ ಆಗೋದಿಲ್ಲ. ಹಾಗಾಗಿ ಈಸಿಯಾಗಿ ನೀವು ಹೋಗಿ ಬರ್ಬೋದು. ಬಸ್ ವ್ಯವಸ್ಥೆ ಕೂಡ ಇದೆ ಕಾರ್ಗಲ್ಲಿಂದ. ಓಕೆ, ನಾವೀಗ ಏನು ಬರ್ತಿದ್ದೇವೆ, ಇದು ವಡನ್ಬೈಲ್ ಟೆಂಪಲ್. ನೋಡ್ಬೋದು ನೀವು, ಗಾಡಿ ಪಾರ್ಕಿಂಗಿಗೆ ವ್ಯವಸ್ಥೆ ಇದೆ. ಹಾಗೆಯೇ ಇಲ್ಲಿ ಉಳ್ಕೊಳ್ಳೋರಿಗೆ ಕೂಡ ರೂಮ್ ಫೆಸಿಲಿಟಿ ಕೂಡ ಇದೆ. ಹಾಗೆಯೇ ಊಟದ ವ್ಯವಸ್ಥೆ ಕೂಡ ಇದೆ, ಎಲ್ಲ ಕೂಡ ಇದೆ. ಇಲ್ಲಿ ಹೆಚ್ಚಾಗಿ ಕ್ಷೀರಾಭಿಷೇಕವನ್ನು ತುಂಬ ಮಾಡಿಸ್ತಾರೆ. ಅಂದರೆ ನಾಗದೋಷ ಇದ್ದರೆ ಇಲ್ಲಿ ನೀವು ಕ್ಷೀರಾಭಿಷೇಕವನ್ನು ಅಂದರೆ ಅಲ್ಲಿ ಹೇಳ್ತಾರೆ ಧರ್ಮದರ್ಶಿಗಳನ್ನು ಭೇಟಿಯಾದಾಗ. ಆವಾಗ ದೋಷ ಇದ್ದರೆ ಖಂಡಿತವಾಗ್ಲೂ ಇಲ್ಲಿ ನೀವು ಹಿಂದಿನ ದಿನವೇ ಸ್ಟೇ ಮಾಡಬೇಕಾಗತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಇರುತ್ತೆ. ಅವರದ್ದೊಂದು ಪ್ರೊಸೀಜರೆಲ್ಲ ಇದೆ. ಕಾಯಿನನ್ನು ಕೊಡ್ತಾರೆ ನೂರ ಎಂಟು, ಅದನ್ನು ತೊಗೊಂಡು ನಾವು ನೂರ ಎಂಟು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ ಅಲ್ಲಿ ನಾಗನ ಒಂದು ಒಂದು ಸನ್ನಿಧಿ ಏನಿದೆ ಅದರ ಸುತ್ತ. ಆಮೇಲೆ ಅಭಿಷೇಕವನ್ನು ಮಾಡಬೇಕು. ಏನೇ ಸಮಸ್ಯೆ ಇದೆ ಅಂತ ಹೇಳಿದ್ರು ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ನೀವು ಹರಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ನೆರವೇರಿದ ತಕ್ಷಣ ಬಂದು ಆ ಹರಕೆಯನ್ನು ತೀರಿಸ್ಬೋದು. ಖಂಡಿತವಾಗ್ಲೂ ಇದು ನೆರವೇರುತ್ತೆ. ಸಂತಾನ ಭಾಗ್ಯ ಕೊಡುವಂಥ ಪದ್ಮಾವತಿ ಅಮ್ಮ ಅಂತಲೇ ಹೇಳ್ತಾರೆ. ಬಳೆ ಪದ್ಮಾವತಿ ಅಂತಲೇ ಇದಕ್ಕೆ ಹೆಸರು, ನೀವು ಕೇಳಿರ್ಬೋದು. ಹೌದು, ಇದಕ್ಕೆ ಮೇಯ್ನಾಗಿ ಮಕ್ಕಳಿಗೆ ಎಲ್ಲ ಹರಕೆಯನ್ನು ಮಾಡಿಕೊಂಡಾಗ ಬಳೆ ಏನಿದೆ ಅದನ್ನೇ ಹರಕೆಯಾಗಿ ಒಪ್ಪಿಸ್ತಾರೆ. ಅಂದರೆ ಮಗು ತೂಕದ ಬಳೆಯನ್ನು ಇಲ್ಲಿ ಕೊಡಲಿಕ್ಕೆ ಹೇಳ್ತಾರೆ. ಹಾಗೆ ಮಾಡಿದರೆ ಖಂಡಿತ ನೆರವೇರುತ್ತೆ. ನಿಮ್ಮದೇನೋ ಒಂದು ಹರಕೆ ಸೇವೆ ಇದ್ದರೂ ಕೂಡ ಈ ಕೌಂಟ್ರಲ್ಲಿ ರಶೀದಿಯನ್ನು ಪಡ್ಕೊಂಡು ಆನಂತರ ನೀವು ಅದನ್ನು ತೀರಿಸ್ಬೋದು. ತುಲಾಭಾರ ಆಗಿರ್ಬೋದು, ಏನೇ ಯಾವುದೇ ಒಂದು ರೀತಿಯಾದಂತಹ ಒಂದಿದ್ದರೂ ಇಲ್ಲಿ ಕೌಂಟ್ರ್ನಲ್ಲಿ ವಿಚಾರಿಸ್ಬೋದು.
ಹರಕೆಯ ಬಗ್ಗೆ ಹೇಳ್ತಾರೆ. ತುಂಬ ಅಂದರೆ ತುಂಬ ಪವರ್ಫುಲ್, ತುಂಬ ಜನರು ಇಲ್ಲಿಗೆ ಭೇಟಿ ಕೊಡ್ತಾರೆ. ಅಂದರೆ ಏನೇ ಹರಕೆ ಮಾಡಿಕೊಂಡ್ರೂ ಅದು ಖಂಡಿತವಾಗ್ಲೂ ಈಡೇರುತ್ತೆ. ನೀವು ಕೂಡ ನೋಡ್ಬೋದು. ದೇವಸ್ಥಾನದ ಪಕ್ಕದಲ್ಲಿಯೇ ಬಂದರೆ ನಾಗವನ ಕೂಡ ಇದೆ. ಇಲ್ಲಿ ಲಕ್ಕಿ ಗಿಡ ತುಂಬ ಶ್ರೇಷ್ಠವಾದದ್ದು ಪದ್ಮಾವತಿ ಅಮ್ಮನಿಗೆ, ಅದು ಕೂಡ ತುಂಬ ಎತ್ತರವಾಗಿ ಬೆಳೆದಿದೆ. ಹಾಗೆಯೇ ಇಲ್ಲಿ ನಾಗರ ಕಲ್ಲುಗಳೇನಿದ್ದಾವೆ ಇಲ್ಲಿಯೂ ಕೂಡ ಪೂಜೆ ನಡೆಯುತ್ತೆ. ಲಕ್ಕಿ ಗಿಡ ಏನಿದೆ ಅದು ತುಂಬ ಪವಿತ್ರವಾದದ್ದು. ತುಲಾಭಾರದ ಸೇವೆ ಇದ್ದರೆ ಈ ಕೌಂಟ್ರಲ್ಲಿ ಇಲ್ಲಿ ಮಾಡ್ತಾರೆ, ನೀವು ನೋಡ್ಬೋದು. ನಮ್ಮದು ಸಹ ತುಲಾಭಾರ ಇತ್ತು, ಅದನ್ನು ಮಾಡಿಸ್ತಾ ಇದ್ದೇವೆ. ಹೌದು, ಮಕ್ಕಳಿಗೂ ಕೂಡ ಅಷ್ಟೇ, ಮಕ್ಕಳಾಗಲಿಲ್ಲ ಅನ್ನೋರಿಗೆ ಅವರೇ ಹೇಳ್ತಾರೆ ಯಾವ ರೀತಿ ಹರಕೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ. ಮಕ್ಕಳಾಗಲಿಲ್ಲ ಅನ್ನೋರಿಗೆ ಮಗು ತೂಕದ ಬಳೆಯನ್ನು ಅಥವಾ ಏನು ಅಂತ ಹೇಳಿ ಅವ್ರು ಹೇಳ್ತಾರೆ. ಆ ರೀತಿಯಾಗಿ ನಾವು ಹರಕೆಯನ್ನು ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನೆರವೇರುತ್ತೆ. ಹಾಗೆಯೇ ಇಲ್ಲಿ ಮುಕ್ತಿದ ಮುಕ್ತಿನಾಗ ಸ್ವಾಮಿಯು ಕೂಡ, ದೇವರು ಕೂಡ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಅದ್ರ ಬಗ್ಗೆ ಮತ್ತೆ ನಾನು ಹೇಳ್ತೇನೆ. ಇಲ್ಲಿ ನಮಗೆ ತುಲಾಭಾರವನ್ನು ಈ ರೀತಿಯಾಗಿ ಪೂಜೆಯನ್ನು ಮಾಡಿ ನಮ್ಮ ಕೈಯಲ್ಲೇ ಫಸ್ಟಿಗೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿಸಿ ಆನಂತರ ನಮಗೆ ತುಲಾಭಾರವನ್ನು ಮಾಡ್ತಾರೆ. ದೊಡ್ಡವರು ಯಾರಿದ್ದಾರೆ ಅವ್ರ ಜೊತೆ ಆಶೀರ್ವಾದವನ್ನು ಪಡ್ಕೊಂಡು ನಮ್ಮ ಜೊತೆ ಇಲ್ಲಿ ನಮಸ್ಕಾರವನ್ನು ಮಾಡಿಕೊಂಡು ಬಲಗಾಲಿಟ್ಟು ಕೂರಲಿಕ್ಕೆ ಹೇಳ್ತಾರೆ. ಅಂದರೆ ಈ ಕಡೆ ಮುಖ, ಮೊದಲನೇ ಆದಿ ದೇವಸ್ಥಾನ ಇರೋದು ನಾವೇನು ಫ್ರಂಟಾಗಿ ಕೂತಿದ್ದೇವೆ ಆ ಕಡೆ ಇದೆ. ಹಾಗಾಗಿ ಆ ಕಡೆ ಮುಖವನ್ನು ಮಾಡಿ ಕೂರಿಸ್ತಾರೆ. ಹಾಗೆಯೇ ಅವ್ರ ಮಂತ್ರವನ್ನು ಹೇಳ್ತಾ ನಮ್ಮನ್ನು ಆ ರೀತಿಯಾಗಿ ತಿರುಗಿಸ್ತಾ ಹೋಗ್ತಾರೆ. ನಿಮಗೆ ಏನೇ ಫ್ಯಾಮಿಲಿ ಸಮಸ್ಯೆ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಖಂಡಿತವಾಗ್ಲೂ ಆ ತಾಯಿ ನೆರವೇರಿಸ್ತಾಳೆ. ಆಸ್ತಿಯ ಬಗ್ಗೆ ಇರ್ಬೋದು, ಹಾಗೆಯೇ ಸಂತಾನದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ರೂ ನಿಮಗೆ ಇಲ್ಲಿ ಖಂಡಿತವಾಗ್ಲೂ ಪರಿಹಾರ ಸಿಗತ್ತೆ. ಇದು ನನ್ನ ಸ್ವಂತ ಅನುಭವ. ನೀವು ಕೂಡ ತುಂಬ ಜನ ಇದಕ್ಕೆ ಬಂದಿರ್ಬೋದು, ಭೇಟಿ ಕೊಟ್ಟಿರ್ಬೋದು. ಕೊಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ಒಮ್ಮೆ ಭೇಟಿ ಕೊಡಿ. ಹಾಗೆಯೇ ಇಲ್ಲಿ ತುಲಾಭಾರ ಸೇವೆ ಆದ ನಂತರ ಪ್ರಸಾದವನ್ನು ಕೊಡ್ತಾರೆ ನಮಗೇನು ಆಶೀರ್ವಾದದ ರೂಪದಲ್ಲಿ. ಅದನ್ನು ತಗೊಂಡು ನಾವು ಬರಬೇಕು. ಇಲ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು, ಮುಕ್ತಿನಾಗ ದೇವರ ಏನಿದೆ ಇದು ತುಂಬ ಅಂದರೆ ತುಂಬ ವಿಶೇಷವಾಗಿದೆ. ಹೌದು, ಇದು ಎಪ್ಪತ್ತೇಳು ಕ್ವಿಂಟಲ್ ತೂಕ ಇದೆ. ಹಾಗೆಯೇ ಏಳು ಅಡಿ ಇದೆ, ಏಳು ಇಂಚು ಎತ್ತರ ಇದೆ, ಹಾಗೆಯೇ ಏಳು ಹೆಡೆಗಳನ್ನು ಹೊಂದಿರುವಂತಹ ಇದು ನಾಗನ ವಿಗ್ರಹವಾಗಿದೆ. ತುಂಬ ಅಂದರೆ ತುಂಬ ಶ್ರೇಷ್ಠವಾದದ್ದು. ನಾಗದೋಷ ಏನೇ ಇದ್ದರೂ ಕೂಡ ಇಲ್ಲಿ ಪರಿಹಾರವಾಗುತ್ತೆ. ಈಗ ನಾವೇನು ಹೋಗ್ತಾ ಇದ್ದೇವೆ, ಇದು ಮೂಲ ದೇವರೇನಿದೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಹೌದು, ಇಲ್ಲಿ ಅಮ್ಮನವರ ದರ್ಶನಕ್ಕೆ ದಾರಿ ಅಂತಿದೆ, ನೋಡ್ಬೋದು ನೀವು. ಇದು ಹುತ್ತದಲ್ಲಿಯೇ ಇದೆ, ಹಾಗೆಯೇ ಬಳೆಗಳಲ್ಲಿಯೇ ಇದು ಚತುರ್ಮುಖವಾಗಿ ಇರುವಂತಹ ಪದ್ಮಾವತಿ ನೀವು ನೋಡ್ಬೋದು. ನಾಲ್ಕು ದಿಕ್ಕಿನಲ್ಲಿ ಸಹ ಒಂದೇ ರೀತಿಯಾಗಿ ಕಾಣಿಸುತ್ತೆ ನಮಗೆ, ಅದನ್ನು ನೋಡ್ಬೋದು. ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ಅರ್ಧದಲ್ಲಿ ಇಲ್ಲಿವರೆಗೆ ಮಾತ್ರ ವಿಡಿಯೋವನ್ನು ಮಾಡಿದ್ದೇನೆ.
ಭೂತರಾಜನ ಒಂದು ಸನ್ನಿಧಿಯು ಕೂಡ ಇದೆ, ನೋಡ್ಬೋದು ನೀವು. ಇಲ್ಲಿ ಕೂಡ ನೀವು ಏನೇ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಹರಕೆ ಏನೇ ಇದ್ದರೂ ಕೂಡ ಅಲ್ಲೊಂದು ಟಪ್ಪ ಇಟ್ಟಿದ್ದಾರೆ, ಹುಂಡಿ ಇಟ್ಟಿದ್ದಾರೆ, ಅದಕ್ಕೆ ನೀವು ಅರ್ಪಿಸ್ಬೋದು. ಹಾಗೆಯೇ ಇಲ್ಲಿ ಪ್ರಸಾದವನ್ನು ತಗೊಂಡು ನಾವು ಮೇಲೆ ಏನು ಪಾರ್ಶ್ವನಾಥ ಸ್ವಾಮಿಯ ಒಂದು ವಿಗ್ರಹ ಇದೆ ಅಲ್ಲಿ ಬಂದ್ವಿ. ಇಲ್ಲಿಯೂ ಸಹ ಇದೆ, ನೀವು ನೋಡ್ಬೋದು. ಈಗೇನು ನೋಡ್ತಿದ್ದೀರಾ, ಇವರೇ ಈ ವಡನಬೈಲ್ ದೇವಸ್ಥಾನದ ಧರ್ಮದರ್ಶಿಗಳು. ಇವರ ಹತ್ರ ಏನೇ ತೊಂದರೆಗಳಿದ್ರೂ ಹೇಳ್ಕೊಂಡ್ರೆ ಪರಿಹಾರವನ್ನು ಸೂಚಿಸ್ತಾರೆ. ಇವರಿಗೆ ಸ್ಪಿರಿಚುವಲ್ ಆ್ಯಂಡ್ ಸೋಷಿಯಲ್ ಸರ್ವಿಸ್ ಕಡೆಯಿಂದ ಇವರಿಗೆ ಅವಾರ್ಡ್ ಕೂಡ ಬಂದಿದೆ. ಯಾರಿಗೆಲ್ಲ ಮಕ್ಕಳಾಗಲಿಲ್ಲ ಅನ್ನೋ ಸಮಸ್ಯೆ ಇದೆ, ಹಾಗೆಯೇ ಯಾವುದೇ ರೀತಿ ಪ್ರಾಬ್ಲಮ್ಗಳಿದ್ರೂ ಖಂಡಿತವಾಗ್ಲೂ ಈ ಟೆಂಪಲ್ಗೊಮ್ಮೆ ವಿಸಿಟ್ ಕೊಡಿ. ಹಾಗೆಯೇ ಏನೇ ಸಮಸ್ಯೆಗಳಿದ್ರೂ ಖಂಡಿತವಾಗ್ಲೂ ಪರಿಹಾರವಾಗುತ್ತೆ. ಹಾಗೆಯೇ ಆ ತಾಯಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. Thank you.